ಮಂಜೇಶ್ವರ ಸಮೀಪದ ಈ ರಸ್ತೆಯುದ್ದಕ್ಕೂ ಇದೆ ಯಮಗುಂಡಿಗಳು. 12 ವರ್ಷಗಳಿಂದ ಈ ರಸ್ತೆ ದುರಸ್ತಿ ಭಾಗ್ಯನೇ ಕಂಡಿಲ್ಲ. ಹೌದು, ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಬಲಿಯಾಗಿ ಇಡೀ ಊರೇ ತನ್ನ ಸಂಪರ್ಕ ಮಾಧ್ಯಮವಾಗಿರೋ ರಸ್ತೆಯ ಶೋಚನೀಯತೆಯ ಬಗ್ಗೆ ಅಧಿಕಾರಿಗಳ ವಿರುದ್ಧ ಬೀದಿಗಿಳಿದು ಪ್ರತಿಭಟಿಸಿದ ಘಟನೆ ಮಂಜೇಶ್ವರದ ಪಿಡಬ್ಲ್ಯೂ ಕಚೇರಿ ಬಳಿ ನಡೆದಿದೆ. ರಸ್ತೆ ದುರಸ್ತಿ ನೆಪದಲ್ಲಿ ಕಳೆದ 12 ವರ್ಷಗಳಿಂದ ಯಾವುದೇ ಕಾಮಗಾರಿ ನಡೆಸದೆ ಬೇಜವಾಬ್ದಾರಿ ತೋರಿದ್ದ ಅಧಿಕಾರಿಗಳ ವಿರುದ್ಧ ಇಂದು ಇಡೀ ಊರು ಒಂದಾಗಿ ಪಿಡಬ್ಲ್ಯೂ ಕಚೇರಿಗೆ ಮುತ್ತಿಗೆ ಹಾಕಿದೆ. ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದಾಗಿ ಈ ಭಾಗದಲ್ಲಿ ಸುಸಜ್ಜಿತ ರಸ್ತೆ ಮರೀಚಿಕೆಯಾಗಿದೆ. ಕರ್ನಾಟಕ ಮತ್ತು ಕೇರಳ ರಾಜ್ಯದ ಸಂಪರ್ಕ ರಸ್ತೆ ಇದಾಗಿದ್ದು, ರಸ್ತೆ ಅವ್ಯವಸ್ಥೆಯಿಂದಾಗಿ ಈ ಗ್ರಾಮಗಳ ಶಾಲಾ ಕಾಲೇಜು ಮಕ್ಕಳು ಮತ್ತು ಗ್ರಾಮದ ನಿವಾಸಿಗಳು ಭಾರಿ ತೊಂದರೆ ಅನುಭವಿಸುತ್ತಿದ್ದಾರೆ. ಮಂಜೇಶ್ವರ ಸಮೀಪದ ಲಾಲ್ಬಾಗ್, ಚಿಪ್ಪಾರ್, ಕುರುಡಪದವು ಊರುಗಳನ್ನು ಸಂಪರ್ಕಿಸುವ ರಸ್ತೆ ಅಭಿವೃದ್ಧಿಯ ಕನಸು ಹಲವು ವರ್ಷಗಳಿಂದ ಈಡೇರಲೇ ಇಲ್ಲ. ಈಗಂತೂ ಮಳೆಗೆ ಈ ರಸ್ತೆಯ ಪಾಡು ಅನುಭವಿಸಿದವರಿಗೆ ಗೊತ್ತು. ಕೆಸರುಮಯ ರಸ್ತೆ, ಇನ್ನು ಕೆಲವೆಡೆ ರಸ್ತೆಯಲ್ಲಿಗೆ ಮಳೆ ನೀರು ಹರಿಯುತ್ತಿದೆ. ಗ್ರಾಮಸ್ಥರು ನಿತ್ಯ ಜೀವವನ್ನ ಕೈಯಲ್ಲಿ ಹಿಡಿದು ಸಂಚರಿಸಬೇಕಾದ ಪರಿಸ್ಥಿತಿ ಇದೆ ಎಂದು ಸಾರ್ವಜನಿಕರು ತಮ್ಮ ಅಳಲು ತೋಡಿಕೊಂಡಿದ್ದಾರೆ.
ಮಂಜೇಶ್ವರ ತಾಲೂಕಿನಲ್ಲಿರ್ತಕ್ಕಂತಹ ಕರ್ನಾಟಕಕ್ಕೆ ಹೊಂದಿಕೊಂಡಿರುವಂಥ ಪ್ರದೇಶ ನಮ್ಮ ಪೈವಳಿಕೆ ಪಂಚಾಯತ್. ಬಹುಶಃ ಎಲ್ಲ ತಿಳಿದಿರುವ ಹಾಗೆ ಲಾಲ್ಬಾಗಿಂದ ಚಿಪ್ಪಾರಿನ ಪದವು ಆಗಿ ಕುರುಡಪದವಿಗೆ ಹೋಗುವಂತಹ ರಸ್ತೆ ಅತಿ ಶೋಚನೀಯ ಸ್ಥಿತಿಯಲ್ಲಿ ನಮ್ಮ ಈ ರಸ್ತೆ ಇದೆ.
ಮತ್ತು ಕರ್ನಾಟಕ.
ಬಹುಶಃ ನಮಗೆಲ್ಲರಿಗೂ ಗೊತ್ತುಂಟು, ಇದು ಕರ್ನಾಟಕದ ಗಡಿ ಭಾಗಕ್ಕೆ ಸುಂಕದಟ್ಟಿಂದ ಆನೆಕಲ್ಲಕ್ಕೆ ಇರುವಂತಹ ರಸ್ತೆ, ಹೊಂದಿಕೊಂಡಿದ್ದ ರಸ್ತೆ ಅತ್ಯಂತ ಶೋಚನೀಯ ವ್ಯವಸ್ಥೆ.
ಆನೆ ಸುಂಕದಕಟ್ಟೆ ಆನೆಕಲ್ಲು.
ಇನ್ನು ನಾವು ನಮ್ಮ ಊರಿನವರೆಲ್ಲ ಸೇರಿಕೊಂಡು ಬಹುಶಃ ನೀವೇ 3 ಬಸ್ಸಿನಲ್ಲಿ ಇಂತಹ ಹೋರಾಟ ಎಲ್ಲಿಯೂ ಕೂಡ ಆಗಲಿಕ್ಕಿಲ್ಲ. ಊರಿನವರು ಸೇರಿಕೊಂಡು ಸ್ವಯಂ ಪ್ರೇರಿತವಾಗಿ ಜನರೊಂದಿಗೆ ಹೋರಾಟ, ಜನರ ಹೋರಾಟ ಅಂತ ಹೇಳಿ ಆಕ್ಷನ್ ಕಮಿಟಿ ಮಾಡಿಕೊಂಡು ಎಲ್ಲ ಪಕ್ಷದವರು, ಯಾವುದೇ ಪಕ್ಷದ ಇದರಿಂದ ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಕೂಡ ಈ ಒಂದು ಹೋರಾಟದಲ್ಲಿ ಬಂದಿದ್ದಾರೆ.
ಜಾತಿ ಜಾತಿ ಮತ ಭೇದವಿಲ್ಲದೆ.
ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇನ್ನು ಇದಕ್ಕೆ ಬೇಕಾದಂತಹ ಇದು ನೀಡಿಲ್ಲ ಅಂದರೆ ಈ PW ಆಫೀಸಲ್ಲಿ ನಾವಿದ್ದೇವೆ, ಮಾರ್ಚ್ ಮಾಡಿಕೊಂಡು ತುಂಬ ಜನ ಹೊರಗಡೆ ನಿಂತ್ಕೊಂಡಿದ್ದಾರೆ. ಇನ್ನು ಇಂತಹ ಇದಕ್ಕೆ ವ್ಯವಸ್ಥೆಯನ್ನು PWD officer ಮಾಡಿಲ್ಲ ಅಂದರೆ ಅತ್ಯಂತ ಉಗ್ರವಾದ ಹೋರಾಟ ಮಾಡುತ್ತೇವೆ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ.
ಸಂಬಂಧಪಟ್ಟ ಜನಪ್ರತಿನಿಧಿಗಳಿಗೆ ಈ ಗ್ರಾಮಸ್ಥರು 5 ವರ್ಷಕ್ಕೊಮ್ಮೆ ಚುನಾವಣೆ ಪಟ್ಟಿಯಲ್ಲಿ ಕಾಣುವ ಹೆಸರುಗಳಷ್ಟೇ. ಹಾಗಾಗಿ ಕೂಗಳತೆ ದೂರದಲ್ಲಿ ನಿದ್ದೆಯಲ್ಲಿರುವ ಅಧಿಕಾರಿಗಳ ಕಿವಿಗೆ ಗಟ್ಟಿ ಧ್ವನಿಯಾಗಿ ಪ್ರತಿಭಟಿಸುವ ಸಮಯ ಇದುವೇ ಎಂದು ಗ್ರಾಮಸ್ಥರೆಲ್ಲ ಜೊತೆಯಾಗಿ ಪಿಡಬ್ಲ್ಯೂ ಕಚೇರಿಗೆ ಮುತ್ತಿಗೆ ಹಾಕಿದ್ದಾರೆ.
ಗ್ರಾಮಸ್ಥರ ಆಕ್ರೋಶಕ್ಕೆ ಮಣಿದ ಅಧಿಕಾರಿಗಳು ಮಳೆ ಇರುವುದರಿಂದ ಸದ್ಯಕ್ಕೆ ರಸ್ತೆ ಗುಂಡಿಗಳಿಗೆ ತೇಪೆ ಹಾಕಿ ಮುಂದಿನ ದಿನಗಳಲ್ಲಿ ರಸ್ತೆ ದುರಸ್ತಿ ನಡೆಸುತ್ತೇವೆ ಎಂದು ಭರವಸೆ ನೀಡಿದ್ದಾರೆ.
ಎಲ್ಲರೂ ಸೇರಿಕೊಂಡು ಈ PWD office ಅವರ ಮುಂದೆ ಬಂದು ನಾವು ಮಾತಾಡಿದ್ದೇವೆ. ಅವರಿಗೆ ನಾವು ಕಾಗದ ಮುಖಾಂತರ ನಮ್ಮ ಸಮಸ್ಯೆಯನ್ನು ನಾವು ತಿಳಿಸಿದ್ದೇವೆ. ನಮ್ಮೊಂದಿಗೆ ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ರಾಜಕೀಯ ನೇತಾರರು ಮತ್ತು ಪಂಚಾಯತಿನ ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ಗಳು, ಜಾತಿ ಮತ್ತು ಭೇದವಿಲ್ಲದೆ ನಾವೆಲ್ಲರೂ ಬಂದಿದ್ದೇವೆ. ಬಂದು ನಮ್ಮ ಆಫೀಸರನ್ನು ಕಂಡು ಅವರ ಹತ್ರ ಕೇಳಿದಾಗ ಅವರು ನಾನೆಲ್ಲ ನಾಡಿದ್ದು ಅಂದರೆ ಬುಧವಾರ 2ನೇ ತಾರೀಕಿನಂದು ಬಂದು ಅವರು ಅಲ್ಲಿಗೆ ಬೇಕಾಗುವಂಥ ರೀತಿಯಲ್ಲಿ ರೋಡನ್ನು ಈಗ ಡಾಮರೀಕರಣ ಮಾಡಲಿಕ್ಕಿಲ್ಲ, ಯಾಕಂದರೆ ಈ ಮಳೆ ಇರುವ ಕಾರಣ ಪ್ಯಾಚ್ ವರ್ಕ್ ಮಾಡ್ತಾರೆ ಅಂತ ತಿಳಿಸಿದ್ದಾರೆ. ನಾಡ್ದು ಬುಧವಾರವೇ ನಮ್ಮ ಇಂಥ ಇದು ದೊಡ್ಡದಾದಂತಹ ಹೋರಾಟಕ್ಕೆ ಸಿಕ್ಕಿದಂತಹ ಜಯಂತನ್ನು ಹೇಳ್ಬೋದು. ಇದಕ್ಕೆ ಬಂದಂಥ ಎಲ್ಲರಿಗೂ ಈ ಮೂಲಕ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.